ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ.
ಅನ್ನದಾತರ ಪ್ರತಿಭಟನೆಗೆ ನಿಜಕ್ಕೂ ಮನಿತಾ ಕೈ ಸರ್ಕಾರ. ಬೆಲೆ ನಿಗದಿ ಮಾಡಿ ಅತಂತ್ರಕ್ಕೆ ಸಿಲುಕಿತ ಸರ್ಕಾರ. ರಾಜ್ಯದ ಎಲ್ಲಾ ರೈತರನ್ನ ಮನವೊಲಿಸುವಲ್ಲಿ ಸಕ್ಸಸ್ ಆಯ್ತಾ ಅಂತೇಳಿ ಕೆಲವು ಕಡೆ ಮಾತ್ರ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದ್ರೆ, ಹಲವು ಕಡೆ ಪ್ರತಿಭಟನೆ ಕಿಚ್ಚು ಇನ್ನೂ ಮುಂದುವರೆದಿದೆ. ಸರ್ಕಾರ 1 ಟನ್ ಕಬ್ಬಿಗೆ 3300 ರೂಪಾಯಿ ಬೆಲೆ ನಿಗದಿ ಮಾಡಿದೆ. ಸರ್ಕಾರ ಬೆಲೆ ನಿಗದಿ ಮಾಡಿದ ಬಳಿಕವೂ ಅಪಸ್ವರಗಳು ಕೇಳಿ ಬರುತ್ತಿವೆ. ಕಾರ್ಖಾನೆ ಮಾಲೀಕರು ಹಾಗೂ ರೈತರಿಂದ ಭಾರಿ ವಿರೋಧಗಳು ವ್ಯಕ್ತವಾಗುತ್ತಿವೆ. ಇನ್ನು ವಿಜಯಪುರದಲ್ಲಿ ರೈತರು ನಮಗೆ ಅಧಿಕೃತವಾಗಿ ಲೆಟರ್ ನೀಡೋವರೆಗೂ ಕುಳಿತ ಜಾಗದಿಂದ ಏಳೋದಿಲ್ಲ ಎಂದು ರೈತರು ಪಟ್ಟು ಹಿಡಿದಿರುವಂತಹದ್ದು. ಇನ್ನು ಸ್ಥಳಕ್ಕೆ ಫುಡ್ ಆಫೀಸರ್ ಹಾಗೂ ಡಿಎಸ್ಪಿ ಎಲ್ಗಾರ್ ರವರು ಧರಣಿ ಸ್ಥಳಕ್ಕೆ ಬಂದು ರೈತರಿಗೆ ಎಷ್ಟೇ ಹೇಳಿದ್ರೂ ಕೂಡ ರೈತರು ಹಿಡಿದ ಪಟ್ಟನ್ನು ಬಿಡುತ್ತಿಲ್ಲ.
ಎಲ್ಲ ರೈತ ಬಾಂಧವರಿಗೂ ಕೂಡ ನನ್ನ ನಮಸ್ಕಾರಗಳು. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು 8-9 ದಿನಗಳ ಕಾಲ ಈ ಒಂದು ತಮ್ಮ ಬೇಡಿಕೆಗೋಸ್ಕರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿರುವ ಗುರ್ಲಾಪುರ ಕ್ರಾಸ್ ಆಗಿರ್ಬೋದು ಅಥವಾ ವಿವಿಧ ಬೆಳಗಾವಿ, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗಳ ಪ್ರತಿಯೊಂದು ತಾಲೂಕಿನಲ್ಲಿ ಕೂಡ ತಮ್ಮ ಬೇಡಿಕೆಗಳು ಏನಿದ್ದಾವೆ ಅದ್ರ ಬಗ್ಗೆ ಎಲ್ಲ ನಮ್ಮ ಜಿಲ್ಲಾಡಳಿತದಿಂದ ಹಿಡಿದು ರಾಜ್ಯ ಸರ್ಕಾರದವರೆಗೂ ಕೂಡ ತಮ್ಮೆಲ್ಲ ಸಮಸ್ಯೆಗಳು, ತಮ್ಮ ಬೇಡಿಕೆಗಳೇನಿದಾವಲ್ಲ ಅದನ್ನೆಲ್ಲ ಸರ್ಕಾರವು ಕೂಡ ಬಹಳಷ್ಟು ಏನಂತಂದರೆ ಪರ್ಸನಲ್ ಆಗಿ ಇದನ್ನು ಅಟೆಂಡ್ ಮಾಡಿದ್ದಕ್ಕೆ ಇವತ್ತಾಗಿರುವ ಬೆಳವಣಿಗೆಗಳೇ ಸಾಕ್ಷಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಸುಮಾರು 2-3 ದಿನಗಳಿಂದ ಕಂಟಿನ್ಯೂಸ್ ಆಗಿ ನಮ್ಮ ಈ ಒಂದು ಬಿಜಾಪುರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಮಿಸಿದರು ಮತ್ತು ಬಾಗಲಕೋಟೆಯಲ್ಲಿ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಗುರ್ಲಾಪುರ ಕ್ರಾಸಲ್ಲಿ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು, ಮಾನ್ಯ ಜಾರಕಿಹೊಳಿ ಸಾಹೇಬರು ಎಲ್ಲರೂ ಕೂಡ ಆಗಮಿಸಿ ತಮ್ಮ ಒಂದು ಬೇಡಿಕೆಗಳು ಏನಿದಾವೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಶಾಂತ ರೀತಿಯಿಂದ ಆಲಿಸಿ ಇವತ್ತು ಬೆಳಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ತುರ್ತು ಸಭೆಯಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ರೈತ ಮುಖಂಡರ ಒಂದು ಸಭೆಯನ್ನು ಕೂಡ ಏರ್ಪಡಿಸಿದ್ರು. ನಾವು ಆಲ್ಮೋಸ್ಟ್ ನಮ್ಮ ಸಭೆಗೆ ಎಲ್ಲ ರೈತ ಮುಖಂಡರಿಗೆ ಕೂಡ ನಾವು ನಮ್ಮ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರಾಗಲಿಕ್ಕೆ ನಾವು ಕೂಡ ತಿಳಿಸಿದ್ವಿ. ತಾವೆಲ್ಲ ರೈತ ಮುಖಂಡರು ಕೂಡ ಅಲ್ಲಿ ಆಗಿರುವಂಥ ಎಲ್ಲ ಬೆಳವಣಿಗೆಗಳು ಕೂಡ ತಾವೆಲ್ಲರೂ ಬಹಳಷ್ಟು ಹತ್ತಿರದಿಂದ ವೀಕ್ಷಿಸಿದಿರಿ. ಯಾಕಂದರೆ ಈ ಒಂದು ಬೆಳಗಾಂದು, ಬಾಗಲಕೋಟದು ಮತ್ತು ಬಿಜಾಪುರ, ಕಲಬುರಗಿ ಮತ್ತು ಹಾವೇರಿ ಈ ಒಂದು 5 ಜಿಲ್ಲೆಯ ಜಿಲ್ಲಾಧಿಕಾರಿಗಳ
ಈಗ ಈ ನಮ್ಮ ಕಬ್ಬು ಬೆಳೆಗಾರ ಹೋರಾಟಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆಯವರು ಭಾಳ ಸಹಕಾರ ಕೊಟ್ಟು ತಮಗೆಲ್ಲ ಮೊದಲಿಗೆ ಧನ್ಯವಾದ ಹೇಳ್ತೀವಿ. ಈಗ ಒಂದು ನಮ್ದು ಏನು ನಿರ್ಣಯಪ್ಪ ಅಂತಂದ್ರೆ, ಈಗೇನು ಸಾಹೇಬರು ಹೇಳಿದಾಗ ಈಗ ಅಧಿಕೃತವಾಗಿ ನಮ್ಗೆ ಲೆಟರ್ ಬಂದ ಮೇಲೆ ಇನ್ನೂ ನಾವು ಬಂದಲ್ದಾಗದೀವಿ ಸರ್. ದಯಮಾಡಿ, ಯಾಕಂದ್ರೆ ನೀವು ವಿಡಿಯೋ ಕಾನ್ಫರೆನ್ಸ್ದಾಗ ಹೇಳಿದ್ರಿ, ಯಾಕಂದ್ರೆ 15 ದಿನದೊಳಗೆ ಪೇಮೆಂಟ್ ಕೊಡ್ಬೇಕಂತ ಹೇಳಿತ್ತಲ್ಲ, ಅಲ್ಲಿ ಒಬ್ಬರು ಫ್ಯಾಕ್ಟ್ರಿ ಮಾಲಕರು ಎದ್ದು 15 ದಿನದಾಗ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಇದು ನಿಜ ಅಲ್ಲ ಸರ್? ನಾವಿದ್ವಿ, ಆದ್ರೆ ನಮ್ಮ ಬಿಜಾಪುರ ಜಿಲ್ಲೆಯವ್ರು ತಗೊಳ್ಳಿಲ್ಲ, ಅವರು ಗಮನಕ್ಕೆ. ನಾವು ಅದನ್ನ ಚರ್ಚೆ ಮಾಡ್ತಿದ್ವಿ, ಹೇಳ್ತಿದ್ವಿ. ಅದಕ್ಕೆ ರಿಕವರಿಯಲ್ಲಿ ಆಗಲೇ ಸಂಗಮೇಶ್ ಸರ್ ಎಲ್ಲ ಹೇಳಿದಾಗ ಮೋಸ ಐತಿ. ಯಾಕಂದ್ರೆ ಇಲ್ಲೇ ಮಹಾರಾಷ್ಟ್ರನ್ಯಾಗ ಸರ್ ಅದೇ ನಮ್ದ ಕಬ್ಬು ಹೋಗ್ತೈತಿ, 3400 ಕೊಡ್ತಾರ ಅವ್ರು. ಮತ್ತು ಅವ್ರು ರಿಕವರಿ ಕಡಿಮೆ ಇದ್ದಾಗ, ಕಡಿಮೆ ಇದ್ರೆ ಅವ್ರು ಕೊಡ್ತಿರ್ಲಿಲ್ಲ ನಮ್ಗೆ. ಇದು ಐತೆ, ತಮ್ಮ ಗಮನಕ್ಕೆ ಇರಲಿ, ಅದು ಮಾಡ್ತಾರೆ, ನಮಗೂ ವಿಶ್ವಾಸ ಐತಿ. ಅದಕ್ಕೆ ಇವಾಗ ಈ ಧರಣಿ ಏನೈತಲ್ಲ ಇವತ್ತು ಅಂತ್ಯ ಮಾಡಿದ್ರು ಸರ್. ನಾಳೆ ನಾವೆಲ್ಲ ಜಿಲ್ಲಾಧ್ಯಕ್ಷರು ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷ ಮಾತಾಡಿದಾರೆ. ತಮ್ಮ ಆದೇಶ ಕಾಪಿ ಅಧಿಕೃತವಾಗಿ ಬಂದ್ಮೇಲೆ ಅದನ್ನ ಮಾಡ್ತೀವಿ. ಅಲ್ಲಿ ತನಕ ನಮ್ಮ ಧರಣಿ ಮುಂದುವರಿತೈತೆ ಅಂತೇಳಿ ತಮ್ಮ, ಯಾಕಂದ್ರೆ ನೀವು ಭಾಳ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ, ನಿಮ್ಗೆ ಧನ್ಯವಾದ ಹೇಳ್ತೇನೆ.
ಅಲ್ಲ, ನೀವು ಈ ಒಂದು ಧರಣಿ ಅಥವಾ ಪ್ರತಿಭಟನೆ ಮುಂದುವರಿಸೋದು, ಯಾಕಂದ್ರೆ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲರಿಗೂ ಕೂಡ ಅಟೆಂಡ್ ಮಾಡಿ ಎಲ್ಲರೂ ಕೂಡ ತಾವು ಏನ್ ಹೇಳಿದಾರಲ್ಲ ಅದೆಲ್ಲ ಮಾತುಗಳನ್ನು ತಾವೆಲ್ಲ ಕೇಳಿದಿರಿ, ಹೌದಾ? ಮತ್ತೆ ಇನ್ನೂ ಕೂಡ ಕ್ಲಾರಿಟಿ ಕೂಡ ಕೊಟ್ಟಿದ್ದೀವಿ. ತಮ್ಮ ಈಗ ಒಂದು ಏನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಭೆಯಲ್ಲಿ ಏನು ಈ ಒಂದು ಪ್ರೈಸ್ ಬಗ್ಗೆ ಡಿಸ್ಕಷನ್ ಆಯ್ತು, ಅದಲ್ಲದೆ ಇನ್ನೂ ಕೆಲವೊಂದಿಷ್ಟು ತಮ್ಮ ಏನು ಸಮಸ್ಯೆಗಳಿಗೆ ಅಥವಾ ತಮ್ಮ ಬೇಡಿಕೆಗಳಿಗೆ ಕೂಡ ಇದನ್ನ ಆನ್ಸರ್ ಮಾಡಿದ್ವಿ. ಬಟ್ ಏನು ಅಂತಂದ್ರೆ ಈಗ ಸರ್ಕಾರದ ಆದೇಶ ಅದು ಬರಬೇಕಾಗಿತ್ತು, ಹೌದಾ? ಅಲ್ಲಿವರೆಗೂ ವೇಟ್ ಮಾಡೋದು ಬೇಡ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ಹೇಳಿದ್ದಾರೆ ಪ್ರೆಸ್ ಮೀಟ್ ಅಲ್ಲಿ ಅಂದಾಗ ಅದು ಆದಷ್ಟು ಹಾಗೆ ಆಗುತ್ತೆ, ಸರಿನಾ? ಸೊ ಹಾಗಾಗಿ ಈವನ್ ಅಲ್ಲಿ ಗುರ್ಲಾಪುರಲ್ಲಿ ಕೂಡ ಆಲ್ಮೋಸ್ಟ್ ಸ್ಟ್ರೈಕಿಗೆ ಅದನ್ನೇನಂತಾರಲ್ಲ ಎಂಡ್ ಮಾಡಿದ್ರೆ, ಅಲ್ಲಲ್ಲ ಅಲ್ಲ ಮಾಡ್ಯಾರ, ಹೌದು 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 ಅಲ್ಲ. ಬಟ್ ಈಗ ಏನು ಅಂತಂದ್ರೆ ಎಲ್ಲ ಒಂದು ನಮ್ಮ ರೈತ ಮುಖಂಡರಿಗೆ ಕೂಡ ನಾವು ಜಿಲ್ಲಾಡಳಿತದ ಪರವಾಗಿ ನಾ ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಈಗ ಗೌರ್ಮೆಂಟ್ ಆರ್ಡರ್ ಬರೋವರೆಗೂ ಕೂಡ ಇಲ್ಲಿ ಈ ಒಂದು ಧರಣಿಯನ್ನೇನು ಮುಂದುವರಿಸೋದೇನು ಬೇಡ. ಏನೇ ಇದ್ರೂ ಕೂಡ ಆ ಒಂದು ಗೌರ್ಮೆಂಟ್ ಆರ್ಡರ್ ಮೇಲೆ ಮತ್ತೇನಾದ್ರೂ ನಿಮಗೆ ಡಿಸ್ಪ್ಯೂಟ್ ಮಾಡೋದಿತ್ತು ಅಥವಾ ಇನ್ನೇನಾದ್ರೂ ಅದ್ರ ಬಗ್ಗೆ ಏನಾದ್ರೂ ಕ್ಲಾರಿಟಿ ಏನಾದ್ರೂ ಇತ್ತು ಅಂತಂದ್ರೆ ನಾನಂತೂ ಇದ್ದೇ ಇದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳಂತೂ ಇದ್ದೇ ಇದ್ದಾರೆ. ಸೊ ಹಾಗಾಗಿ ಅದು ಬರೋವರೆಗೂ ಕೂಡ ವೇಟ್ ಮಾಡೋಣ. ಯಾಕಂದ್ರೆ ಆತುರದಲ್ಲಿ ಮತ್ತೆ ಇದನ್ನ ಮುಂದುವರಿಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇರೋದಿಲ್ಲ ಅನ್ನೋದ್ರ ಮುಖಾಂತರ ಎಲ್ಲ ಒಂದು ಈ ಒಂದು ಇದಕ್ಕೆ ಕರೆ ಕೊಡ್ರಿ ಅನ್ನೋದೊಂದು ನಾನು ಒಂದು
ಸಾಹೇಬ್ರ, ಒಂದು ನನ್ನ ಒಂದು ಮನವಿ, ಈಗ ಫ್ಯಾಕ್ಟ್ರಿಗಳು ರೈತರು ಆಗಿದ್ದು ಅಂದ್ರೆ ತಮ್ಮ ಸರ್ಕಾರ ಆದೇಶ ನಾವು ಪಾಲನೆ ಮಾಡ್ತಿದ್ವಿ. ಈಗ ಫ್ಯಾಕ್ಟ್ರಿಗಳು ಯಾರೂ ಅದಾವ ಅಂದ್ರೆ ಸರ್ಕಾರನೇ ನಡೆಸುವವರೇ ಫ್ಯಾಕ್ಟ್ರಿಗಳದಾವ. ದಯಮಾಡಿ, ಯಾಕಂದ್ರೆ ನಾವು ಏನಾಗ್ಬಿಟ್ಟದ ರೈತರ ಮೇಲೆ ಯಾವುದೇ ಭರವಸೆಗಳನ್ನ ಇಲ್ಲಾರಂಗ್ಯದ.
ಈಗ ಅಲ್ಲ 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 ಈಗ
ತಪ್ಪು ತಿಳ್ಕೊಬೇಡ್ರಿ, ಭರವಸೆನೇ ಮ್ಯಾಗ ಸರ್ಕಾರ ಮ್ಯಾಗೆ ಭರವಸೆ ಇಲ್ಲಾರಂಗ್ಯದ ರೈತರಿಗೆ. ಅದಕ್ಕೆ ನಾಳೆ ಅವ್ರ ರಾಜ್ಯಾಧ್ಯಕ್ಷರ ಜೊತೆ ಇವ್ರು ಮಾತಾಡ್ಲಿ, ಅವ್ರ ರಾಜ್ಯ ಪದಾಧಿಕಾರಿಗಳು ಅದಾರ, ಮಾತಾಡ್ಲಿ, ಅವರು ಸ್ಥಳಕ್ಕೆ ಬರಲಿ, ರಾಜ್ಯಾಧ್ಯಕ್ಷರು ಬಂದು.
ಇಲ್ಲ,
ಏನಿಲ್ಲ, ಈಗ ತಾನೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಕುಲಕರ್ಣಿ ಸರ್ ಅವರು ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಫೋನ್ ಸಂಪರ್ಕ ಮಾಡಿದ್ದಾರೆ. ಸರ್ಕಾರದಿಂದ ಅಧಿಕೃತವಾದಂತ ಆದೇಶ ಪ್ರತಿ ಏನೈತಿ ಅದನ್ನ ಡ್ರಾಫ್ಟಿಂಗ್ ನಮ್ಗೆ ಬಂದು ಮುಟ್ಬೇಕು. ಸಂಬಂಧಿಸಿದಂತ ಸಚಿವರು ಅಂದ್ರೆ ಸರ್ಕಾರ ಸಚಿವರು ಬಂದು ಗುರ್ಲಾಪುರಕ್ಕೆ ಬಂದು ಕೊಡ್ಲಿ, ಅವರು ಸ್ವತಃ ಕೊಡ್ಲಿ, ಇಲ್ಲ ಮುಖ್ಯಮಂತ್ರಿಗಳು ಬರ್ಲಿ, ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮೂರು ಮಂದಿ ಅಲ್ಲಿ ಬರ್ಲಿ ಅಂತ ಅವರು ಕೂಡ ಹೇಳಿದಾರೆ. ಇನ್ನು ಯಥಾ ಪ್ರಕಾರ ನಾವು ಕೂಡ ಅವರಂತೆ ಹೋರಾಟ ಯಾರೂ ಹಿಂಪಡೆದಿಲ್ಲ, ಆ ಹೋರಾಟ ಯಥಾ ಪ್ರಕಾರ ಮುಂದುವರಿತದ. ಆಮೇಲೆ ಕೆಲವೊಂದಿಷ್ಟು ಗೊಂದಲಗಳದಾವ, ಅದು ಅಧಿಕೃತವಾಗಿ ಅವರ ಆದೇಶ ಪ್ರತಿಯಲ್ಲಿ ಇತ್ತಪ್ಪ ಅಂತಂದ್ರೆ ನಮಗೊಂದು ಒಂದಿಷ್ಟು ಸಮಾಧಾನ ಆಗ್ತದ. ಯಾಕಂತಂದ್ರೆ ಸರ್, ಈಗ ನಾನು ವಿಶೇಷ ಏನ್ ಹೇಳಕತ್ತೀನಿ ಅಂತಂದ್ರೆ, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸುಮಾರು 150 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ದಿನಕ್ಕಂದ್ರೆ ಬಹಳ ಜನ ಬಂದಿಲ್ಲ ಸರ್. ಸರ್ಕಾರದ ಆದೇಶಗಳ ಮೇಲೆ ಯಾಕಂದ್ರೆ ಹಿಡಿತಾ ಇಲ್ಲ. ಈಗ ಶುಗರ್ ಲಾಬಿ ನಡೆದ್ರಿಂದ ಇದಕ್ಕೆ ಸಂಪೂರ್ಣವಾದಂತ ಯಾರೂ ಸ್ಟ್ರಿಕ್ಟ್ ಆಗಿ ಮಾಡಕ್ತಾ ಇಲ್ಲ. ದಯವಿಟ್ಟು ನಾಳೆ ಒಂದು ದಿನ ಕಾಲಾವಕಾಶ ತಗೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳಿಂದ ಏನು ನಿಮ್ದು ಡ್ರಾಫ್ಟಿಂಗ್ ಬರ್ತದ ಪೂರ್ತಿ ನಮ್ಗೆ ಸಂಬಂಧಪಟ್ಟಂತ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಭರವಸೆ ಕೊಟ್ಟು ಹೋಗಿದ್ರು, ಅವರು ಅಧಿಕೃತವಾಗಿ ಬರ್ಲಿ. ಈಗಾಗಲೇ ನಾವೇನಾದ್ರ ಹಲವಾರು ತಾಲೂಕುಗಳಿಗೆ ನಾವು ಹೋರಾಟ ಕರೆ ಕೊಟ್ಟಿದ್ದೇವೆ, ಅವ್ರಿಗೆಲ್ಲ ಕರೆಸಿ ನಾಳೆ ಒಂದು ಸುತ್ತಿನ ಮಾತುಕತೆ ಮಾಡಿಕೊಂಡು ನಮ್ಮ ಜಿಲ್ಲಾಧ್ಯಕ್ಷರ ಆಜ್ಞೆಯಂತೆ ಮತ್ತು ರಾಜ್ಯಾಧ್ಯಕ್ಷರ ಆಜ್ಞೆಯಂತೆ ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ರಾಜ್ಯ ಉಪಾಧ್ಯಕ್ಷರೆಲ್ಲರೂ ಕೂಡ್ಕೊಂಡು ಒಂದಿಷ್ಟು ನಿರ್ಣಯ ಮಾಡಿ ಮುಂದಿನ ಹೋರಾಟದ ಒಂದಿಷ್ಟು ವಿಚಾರ ಮಾಡ್ತೀವಿ. ಸೊ ದಯವಿಟ್ಟು ಇವತ್ತು ಯಥಾ ಪ್ರಕಾರ ಮುಂದುವರಿತದ.
ಅಲ್ಲ ಇರ್ಲಿ ಇರ್ಲಿ, ಮಾಡಿ ಅಲ್ಲಲ್ಲ, ಬಟ್ ಆಲ್ಮೋಸ್ಟ್ ಇಷ್ಟು ಕ್ಲಾರಿಟಿ ಇರೋದ್ರಿಂದ, ಇಷ್ಟೆಲ್ಲ ನಿಮಗೆ ಕ್ಲಾರಿಟಿ ಇರೋದ್ರಿಂದ ಬೇಡ.
ಇಲ್ಲ, ಏನಿಲ್ಲ ಸರ್, ಸಿಂಪಲ್ ಸರ್, ಅಷ್ಟೇ ಏನಿಲ್ಲ.
ಸರ್ಕಾರದ ಆದೇಶ ಮೇಲೆ ಭರವಸೆ ಇಡೋದ್ರ ಮೇಲೆ ಹೇಳಿದಲ್ಲ
ಅಲ್ಲಲ್ಲ, ಸರ್ಕಾರದ ಆದೇಶ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಅದ್ರ ಮೇಲೆ ಆದ್ರೂ ಅಟ್ಲೀಸ್ಟ್ ಒಂದು ಭರವಸೆಯನ್ನು ಇಟ್ಟು ಇದನ್ನ ಕ್ಲೋಸ್ ಮಾಡಿ, ಏನಾಗಲ್ಲ.
ಸರ್. ಅದು ಒಂದ್ ವಿಷಯ ದೊಡ್ಡದಾಕತ್ತಿಲ್ಲ. ಕೃಷ್ಣ ಬೇಸಿಂದ 10 ಲಕ್ಷ 10,000 ಕೋಟಿ ಕೊಡ್ತೀನಿ ಅಂದಿದ್ರು ಅವ್ರು, ಅದು ಕೊಟ್ಟಿಲ್ಲ.
ನಾವ್ ಹೇಳಿದೇವಲ್ಲ ಸರ್, ರೈತರ ಫ್ಯಾಕ್ಟ್ರಿಗಳಿದ್ರೆ ಇಷ್ಟೊತ್ತಿಗೆ
ಅವೆಲ್ಲ ಮತ್ತೆ ಸಮಸ್ಯೆ ಆಗ್ತಾವ ಬಿಟ್ರೆ, ಅದೆಲ್ಲ ಮಾತಾಡೋದು ಬೇಡ. ಈಗ ಇಷ್ಟೇ ವಿಚಾರ ಮಾತಾಡೋಣ.
ಅಲ್ಲ, ಹೀಗೆ
ಹ್ಞೂ, ಪ್ರತಿ ವರ್ಷ 10,000 ಕೋಟಿ ಕೊಡ್ತೀನಿ ಅಂದಿದ್ರು, ಸಿಎಂ ಅವರು ಹೇಳಿದ್ರು, ಇಲ್ಲೇ ಬಂದಾಗ ಹೇಳ್ಯಾರ, ಕೊಟ್ಟಿಲ್ಲ. ಒಂದು ವರ್ಷ ಸರ್ ಕೊಟ್ಟಿಲ್ಲ.
ಈಗ ನಾ ಇಷ್ಟೇ ಬೇಡ್ಕೊಳೋದು ಏನಂತಂದ್ರೆ, ತಾವೆಲ್ಲರೂ ಕೂಡ ಇಷ್ಟು ಅಲ್ಲಲ್ಲ ಅಲ್ಲಲ್ಲ ಅದು ನಾ ಅಲ್ಲಲ್ಲ, ಈಗ ಆಯ್ತು, ಎಲ್ಲ ಇಷ್ಟೆಲ್ಲ ಕ್ಲಾರಿಟಿ ಕೊಟ್ಟ ಮೇಲೆ ಮತ್ತೆ ಗೌರ್ಮೆಂಟ್ ಆದೇಶ ಬಂದ ಮೇಲೆ ಇನ್ನೂ ಬೇಕಾದ್ರೆ ಕ್ಲಾರಿಟಿ ಕೊಡ್ಲಿಕ್ಕೆ ನಾವು ಇದ್ದೀವಿ, ಜಿಲ್ಲಾಡಳಿತ ಎಲ್ಲರೂ ಕೂಡ ಜೊತೆಗೆ ಇದ್ದೀವಿ ನಿಮ್ ಜೊತೆಗೆ.
4 ದಿನಾನು ಆರಾಮ ಇಲ್ಲೇ ಮಲ್ಕೊಂಡಿವಿ, ಯಾವುದೇ ಕಿರಿಕಿರಿ ಇಲ್ಲ. ಇವತ್ತೊಂದಿನ ಮಲ್ಕೋತೇವೆ ಬಿಡಲ್ಲ, ಯಾಕ ಇವತ್ತೊಂದಿನ ಆರಾಮ್ ಮಲ್ಕೋತೀವಿ.
ಏನೇ ಇದ್ರೂ ಕೂಡ ನಿಮಗೋಸ್ಕರ ಇದ್ದೇ ಇದೆ, ನಮ್ಮ ಆಫೀಸ್ ಇದೆ, ಜಿಲ್ಲಾಧಿಕಾರಿಗಳ ಕಚೇರಿ ಇದೆ, ಬಂದೇ ಬನ್ನಿ.
ಇವತ್ತೊಂದಿನ ಊಟದ ವ್ಯವಸ್ಥೆ ನೀವೇ ಮಾಡ್ಬೇಕು.
ಏನೇ ಇದ್ರೂ ಕೂಡ ಅಲ್ಲಿ ಚರ್ಚೆ ಮಾಡೋಣ. ಮತ್ತೆ ಇಲ್ಲಿ ಅಲ್ಲ, ಇಲ್ಲ ಇಲ್ಲ, ಆ ರೀತಿಯಲ್ಲಿ ಬೇಡ.
ಸರ್, ನಿಮ್ಮ ಮೇಲೆ ಸಂಪೂರ್ಣ ಭರವಸೆ ಐತೆ ಸರ್ ನಮ್ಗೆ, ಅವ್ರ ಮೇಲೆ ಇಲ್ಲ. ಹಂಗಾಗಿ ಈ ಕಾರ್ಖಾನೆ ಮಾಲೀಕರಲ್ಲಿ ಆಟ ವಿಚಾರ ಸರ್, ಅವ್ರು ಕೊಡಲ್ಲ ಅಂತ ಸುದ್ದಿ ಬಂದ ನಮಗೆ ಅದಕ್ಕೆ ಹೇಳತ್ತೀನಿ. ಅಲ್ಲ, ವೇದಿಕೆ ಮೇಲೆ ಹೇಳಿದ್ರಲ್ಲ ಅವ್ರು, ಅಲ್ಲೇ ಹೇಳಿದ್ರಲ್ಲ.
ಮುಖ್ಯಮಂತ್ರಿಗಳ ಮಾತಿದೆ, ಅದು ಮಾನ್ಯ ಮುಖ್ಯಮಂತ್ರಿಗಳ ಮಾತಿದೆ, ಅದ್ರ ಬಗ್ಗೆ ಆದ್ರೂ ನೀವು ಒಂದು ಸ್ಪಷ್ಟವಾದ ಒಂದು ನಿರ್ಣಯ ತಗೊಳ್ರಿ ಅಂತ ತಗೊಳ್ರಿ.
ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ನಮಗೂ ಭರವಸೆ ಇದೆ, ಅವ್ರ ಮೇಲೆ ಬಹಳ ಅಪಾರ ಗೌರವ ಐತಿ. ಆದ್ರೆ ಅಧಿಕೃತ ನಮ್ಗೆ ಆದೇಶ ಪ್ರತಿ ಬರುವವರೆಗೂ ಕೂಡ ದಯಮಾಡಿ ನಿಮ್ಗೆ ಸಹಕಾರ ಕೊಟ್ಟಿದ್ದು ಧನ್ಯವಾದ ಹೇಳ್ತೀವಿ. ಅಲ್ಲಿ ತನಕ ನಾವು ನಿರಂತರ ಹೋರಾಟ ಮಾಡ್ತೀವಿ ಅಂತೇಳಿ.
ಕ್ಲಾರಿಟಿ ಕೊಡೋಣ.
ಇಲ್ಲ, ಇದು ಹಿಂಗೆ ಇರಲಿ, ನೀವು ಮನೆ
ಸರ್.
ಇದು
ಇದು ಇಲ್ಲಿ ಬಂದಿಲ್ಲ.
ಅಲ್ಲಲ್ಲ,
ಸರ್, ಅವ್ರ ಮನ್ಯಾಗ ಕಾಕ ಮನ್ಯಾಗ ಏನ್ ಬಿಟ್ಟಾರ ಸರ್?
ನಾವೆಲ್ಲ ಮಂದಿ ಮಾಡ್ತಾರೆ, ಒಟ್ಟ ಮೀಟಿಂಗ್ ಮಾಡ್ಲಿ ಬಿಡ್ರಿ.
ಈ ಹಂಗ ಕೂತಿರ್ಲ, ಜಯ ತಗೊಂಡೊಬ್ರು ಅಲ್ಲಿ ತನ ಮನ್ಯಾಗ ಕರ್ಕೊಡುದಿಲ್ಲ ಜಯ.
ಜಯ ಸಿಕ್ಕದ ಈಗ, ಬರೇ ನಿಮಗೆ ಅಧಿಕೃತವಾಗಿ ಸಿಕ್ಕದಲ್ಲ, ಆದ್ಮೇಲೆ ಸಿಕ್ಕದಲ್ಲ, ಅದಾದ್ಮೇಲೆ ಅಧಿಕೃತವಾಗಿ ಸಿಕ್ಕೇ ಸಿಗುತ್ತೆ.
ಅಲ್ಲ ಸರ್, ನಾಳೆ ನಾವು ಎಲ್ಲಾ ಬಳ ತಾಲೂಕಿನ 13 ತಾಲೂಕಿನ ಹಲವಾರು ಸಂಘಟನೆ ಬರೋದು ಬಂದ್ ಸಂಭ್ರಮಾಚರಣೆ ಮಾಡ್ತೀವಿ. ನೀವು ತಂದು ಕೊಟ್ರಿ ಅಂದ್ರೆ
ಆಯ್ತು, ರೈಟ್ ರೈಟ್.
ಅಲ್ಲಲ್ಲ, ತಮ್ಮ ಕಳಕಳಿಗೂ ಅನಂತ ಅನಂತ ಕೋಟಿ
ಏನ್ ಸರ್ ಆದೇಶ ಮಾಡೋದು?
ಇಲ್ಲ ಇಲ್ಲ ಇಲ್ಲ, ನಾವು ನಿಮ್ಮ ಪರ, ನಿಮ್ಗೋಸ್ಕರ ಇದ್ದೇ ಇದೀವಿ, ಕೇಳ್ರಿ.
ಧನ್ಯವಾದಗಳು. ಇಲ್ಲ ಅಂತಲ್ಲ, ಆದ್ರೆ ಏನ್ ಮಾಡ್ತೀರಿ, ಫ್ಯಾಕ್ಟ್ರಿ ನಡೆಸೋರು ಅವರು ಸರ್ಕಾರದ ದೊಡ್ಡವ್ರು ಅದಾರ ಅಂತೇಳಿ ಈ ನಮ್ಮ ಸಂಶಯ. ಇಲ್ಲಾಂದ್ರೆ ನಾವು ಸಣ್ಣವ್ರು ಇದ್ದಂದ್ರೆ ಆಯ್ತು ಸಾಹೇಬ್ರ ಅಂತ ಎಲ್ಲಾರು ಹಿಂಗಾಗಿ ಎಲ್ಲರ ಮೇಲೆ ಸಂಶಯ ಬರೋದು.
ಮುಗಿಸ್ಬಿಡ್ರಿ, ಯಾಕೆ ಅದೀವಿ ನಿಮ್ ಜೊತೆಗೆ ಅದೀವಿ ನಾವು ಯಾವಾಗ್ಲೂ.
ಸರ್, ಅಧಿವೇಶನ ಮಾಡಿ ಗೆಜೆಟ್ ಬುಕ್ ಆಗಿ ಪ್ರಿಂಟ್ ಮಾಡಿದ್ದೆ ಅನ್ನೋ ಇದು ಮಾಡೋದಿಲ್ಲ, ಅನುಷ್ಠಾನ ಮಾಡಲ್ಲ ಇವ್ರು. ಇದನ್ನೇನ್ ಅನುಷ್ಠಾನ ಮಾಡ್ತಾರೆ?
ಹ್ಞೂ ಅಂದ್ರ ಅವ್ರು
ಇಲ್ಲ ಇಲ್ಲ.
ಏ ನೋಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ.
ನೋಡ್ರಿ, ನೀವು ಏನ್ರ
ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿಡಿಯೋ ಕಾನ್ಫರೆನ್ಸ್ ಒಳಗ ಅಧಿಕೃತ ಕೊಟ್ಟು ಮಾಡೋದು ಅದು ಈಸಿ ಅಲ್ಲ, ಕರೆಕ್ಟ್ ಅದ. ಅಕಸ್ಮಾತ್ ಹಂಗಾಗಿ ಮಾಡಲಿಲ್ಲ ಅಂದ್ರು ಅದು ಆ ಮುಖ್ಯಮಂತ್ರಿಗೆ ವ್ಯಕ್ತಿತ್ವನೂ ಅಲ್ಲ, ಘನತೆ ಇಲ್ಲ, ಅವರಿಗೆ ಚುಕ್ಕಿ ಬರ್ತದೆ, ನಮಗೆ ಬರ್ತದೆ. ಅದ್ರ ಮೇಲೆ ಸಂಶಯ ಪಡಬೇಡ್ರಿ.
ಅದೇ ಅದನ್ನು ಮಾತ್ರ ಹೇಳ್ಬೋದು ನಾನು. ನೀವು ಹೇಳಿ ಮುಗಿಸ್ಬಿಡ್ರಿ ಬೇಕಾರೆ.
ಅವ್ರ ಏನಂತಾರ, ರಾತ್ರಿ ರಾತ್ರಿ ಕಿತ್ಕೊಂಡು ಹೋಗೈತ, ಮುಂಜಾನೆ ಅವೆಲ್ಲ ದಂಡಿಗೆ ಹಚ್ತೀವಲ್ಲ, ಒಬ್ಬೊಬ್ಬರಿಗೆ
ಕಾಕಾರ ಮುಗ್ಸಂಗ್ ಕಾಣ್ತಾರೆ ಈಗ.
ಮುಂಜಾನೆ ತೆಗಿತಾರ ಬರ್ರಿ, ಈಗ ಇಲ್ಲ ಅಂದ್ರೆ ಮುಂಜಾನೆ ತೆಗಿ.
ಜವಾಬ್ದಾರಿ ಕೊಟ್ಟು ಮಾಡಿ ಹೊಲಕ್ ಬರ್ತದ, ಮುಂಜಾನೆ ಮಾಡೋಣ ತಲಕತ್ತಾರಟಿ.
ಇಲ್ಲ, ಆಯ್ತು, ಇದು ಇಲ್ಲೇ ಇರ್ಲಿ.
ಸರ್ಕಾರ ಫ್ಯಾಕ್ಟ್ರಿ ನಮ್ದು ನಮ್ಗೆ ರಿಕವರಿ ಒಳಗೆ ನಮ್ಗೆ ಸಮಸ್ಯೆ ಐತಿ. ಯಾಕಂದ್ರೆ 11.45 ಇಲ್ಲ, 9.9 ಐತಿ.
ವಿಡಿಯೋ ಕಾನ್ಫರೆನ್ಸ್ ಒಳಗೆ ಏನಾಯ್ತಪ್ಪ ಅಂದ್ರೆ, ಬಾಗಲಕೋಟೆ ಜಿಲ್ಲೆ ರೈತರಿಗೆ ಹೋರಾಟದಿಂದ ಹಿಂದಕ್ಕೆ ಸರಿಸ್ಬೇಕು ಅನ್ನೋ ನಿಟ್ಟಿನಲ್ಲೂ, ಏನ ಚಳಿಗಾಲದ ಅಧಿವೇಶನಕ್ಕೆ ತೊಂದರೆ ಆಗ್ತದ ಅನ್ನೋ ನಿಟ್ಟಿನಲ್ಲೂ ಗೊತ್ತಿಲ್ಲ.
आधे घंटे बाद अपन डिसीजन बोलते हो।
ಅವ್ರಿಗೆ ಮೊದಲು ನಾವು ಹೋರಾಟದಿಂದ ಹಿಂದಕ್ಕೆ ಸರ್ಸಮ್ಮು, ಅವ್ರು ಏನು ಬೇಡಿಕೆ ಅದ ಈಡೇರ್ಸಮ್ಮ ಅಂತೇಳಿ ಸರ್ಕಾರ ಪ್ರಯತ್ನ ಮಾಡಿದ್ವಿ ಇವತ್ತು.
देखो सर,
ಹಂಗಂತ ಹೇಳ್ಬಿಟ್ಟು ನಮ್ಮ ಜಿಲ್ಲೆ ರೈತರು ಸುಮ್ಮ ಕೊಡಂಗಿಲ್ಲ, ಬಾಗಲಕೋಟೆ ಜಿಲ್ಲೆದ ರೈತರು ಸುಮ್ಮ ಕೊಡಂಗಿಲ್ಲ.
मैं जाता सर, 4 दिन परसों वो 11 बजे सुबह
ಅಲ್ಲಿ ಏನು ರೇಟ್ ಕೊಟ್ಟಾರೆ ಅದು ನಮ್ಮ ಜಿಲ್ಲೆ ರೈತರಿಗೆ ಕೊಡ್ಬೇಕು.
अंबेडकर सर्कल ಹೋರಾಟ
ಅಕಸ್ಮಾತ್ ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಇಲ್ಲಿ ಏನು ಬೆಳಗಾವದಾಗ ಹೋರಾಟ ಆಗೈತಲ್ಲ, ಆದ್ರೆ 2 ಪಟ್ಟು ಹೋರಾಟ ಮಾಡ್ತೀವಿ.
ರೈತ ಹೋರಾಟ.
ಆ ರೈತರು ಇಲ್ಲಿ ಬರ್ತಾರೆ. ನೀವು ಅಲ್ಲಿ ಕೊಟ್ರೆ ಆ ರೈತರು ಸುಮ್ ಕುಂದಿರ್ತಾರೆ ತಿಳ್ಕೆ ನಿಮ್ಮ ತಲೆಗೆ ತಂದು ತೆಗೆದ್ಬಿಡ್ರಿ. ಆ ರೈತರು ಇಲ್ಲಿ ಬರ್ತಾರೆ. ಅಷ್ಟು ಕೂಡ ಅಲ್ಲಿ ಏನು ಹೋರಾಟ ನಡೆದಿತ್ತು ಅದಕ್ಕೂ 2 ಪಟ್ಟು ಇಲ್ಲಿ ಹೋರಾಟ ಬಂದವ್ರಿ.
ಅಲ್ಲಿ ಸೆಲೆಬ್ರೇಷನ್ ನಡೆದಿದ್ರಿ.
ಅಲ್ಲ, ಸೆಲೆಬ್ರೇಷನ್ ಮಾಡಾಕತ್ತಾರ್ರಿ. ಮತ್ತೆ ಅವ್ರು ಬಾಗಲಕೋಟೆಗೆ ಅಷ್ಟೇ, ಇದಕ್ಕೆ ಬೆಳಗಾವ್ಗೆ ಅಷ್ಟೇ ಕೊಟ್ರಪ್ಪ ಅಂದ್ರೆ ಮತ್ತೆ ಇಲ್ಲಿ ಬಿಜಾಪುರ ರೈತರು ಏನ್ ಮಾಡ್ಬೇಕು?
ಮತ್ತೆ ಈಗ ಸಕ್ಕರೆ ಸಚಿವರೇನೋ ನಾವು ನೋಡ್ಕೊಂತೀವಿ, ಅದನ್ನ ನಿಗದಿ ಮಾಡ್ತೀವಿ ಅನ್ನೋದು.
ಅಲ್ಲ, ನಿಗದಿ ಮಾಡ್ತೀನಿ ಅಂತ ಹೇಳ್ಯಾರ ಖರೆ, ಆದ್ರೆ ನಮಗೊಂದು ಹೇಳ್ಬಿಟ್ರೆ ನಾವು ಸಂರಕ್ಷಣೆ ಮಾಡ್ತೀವಲ್ಲ ಅವ್ರ ಹೆಸರ ಮೇಲೆ.
ಈಗ ಅಲ್ಲಿ ವಿಜಯಪುರ ಜಿಲ್ಲೆ ಹೆಸರು ತಗೊಂಡ್ರಿ.
ಅಲ್ಲ, ವಿಜಯಪುರ ಇಲ್ಲೇ ಜಿಲ್ಲೆ ಹೆಸರು ತೊಗೊಂಡ್ರೆ ಅವ್ರು ಸ್ವಂತ ನಮ್ಮ ಜಿಲ್ಲೆದೇ ಐತಿ, ನಾ ಅವ್ರಿಗೆ ಹೇಳ್ಕೊತೀನಿ ಅನ್ನೋ ಮಾತು ಹೇಳ್ಯಾರ ಅವರು. ನೀವು ನಮ್ಮ ಸ್ವಂತ ಜಿಲ್ಲೆ ಅಂತ ಅಂದ್ಕೊಂಡಿದ್ದಕ್ಕೆ ನಮಗೆ ಅಭಿಮಾನ ಐತಿ ಖರೆ, ಆದ್ರೆ ನೀವು ಫ್ಯಾಕ್ಟ್ರಿ ಅವ್ರಿಗೆ ಇನ್ನೊಂದು ಸ್ವಲ್ಪ ಒತ್ತಡ ಹಾಕ್ಬೇಕಾಗಿತ್ತು. ಅವ್ರು ಏನು ತಪ್ಪುಗಳದಾವ ನೀವು ಅದನ್ನ ಎತ್ತಿ ಹಿಡಿದು 100 ತಪ್ಪು ಅದಾವ ನಿಮ್ಮ ಫ್ಯಾಕ್ಟ್ರಿ ಮಾಲಕರಿಗೆ ಹೇಳಿರಿ ನೀವು. ಅದ್ರಾಗ ಒಂದರ ತಪ್ಪು ತೆಗೆದ್ರಪ್ಪ ಅಂದ್ರೆ ಅವ್ರು ಆಟೋಮೆಟಿಕ್ ನೀವು ಹೇಳಿದ ಮಾತು ಕೇಳಕತ್ತಾರ. ಅವ್ರಿಗೆ ಯಾಕೆ ಅಷ್ಟು ರಿಕ್ವೆಸ್ಟ್ ಮಾಡ್ಕೋಬೇಕು ನೀವು? ಅವ್ರು ನಿಮ್ಮ ಮುಂದೆ ಎತ್ತು ನಿಂತು ಹಂಗೆ ಹಿಂಗೆ ಮಾತಾಡೋ ಅವಶ್ಯಕತೆನೇ ಬರೋದಿಲ್ಲ, ಮಾಡೇಬೇಕಲ್ಲ.
ಉಸ್ತುವಾರಿ ಸಚಿವರು ಭರವಸೆ
ಅಲ್ಲ, ಭರವಸೆ ಕೊಟ್ಟಂಗೆ ಎಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡ್ಯಾರ. ಹಂಗಂತೇಳಿ ಎಲ್ಲೋ ಒಂದ್ ಕಡೆ ರೈತರಿಕಿನ ಹೆಚ್ಚು ಅವ್ರ ಮೇಲೆ ಕಾಳಜಿ ತೋರ್ಸಂಗೈತಿ.
ಈಗ ನಾಳೆ ಏನ್ ನಡೆ?
ನಾಳೆ ಈ ಎಲ್ಲ ರೈತ ಮುಖಂಡರು ಕೂಡಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿದ ಮೇಲೆ ಇನ್ನೊಂದು ಅರ್ಧ ತಾಸು ಬಿಟ್ಟು ಏನು ನಡೆಯೋದು ಹೇಳ್ತೀವಿ ನಿಮಗೆ. ಅವ್ರು ಏನ್ರೆ ನಮ್ಮ ಬೇಡಿಕೆ ಒಪ್ಪಲಿಲ್ಲಪ್ಪ ಅಂದ್ರೆ ನಮ್ಮ ಹೋರಾಟನೂ ಕಂಟಿನ್ಯೂ ಆಗ್ತೀವಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.